ಸರ್ ಅನಿಲ್ ಸರ್, ಇವತ್ತಿನ ವಿದ್ಯಮಾನಕ್ಕೊಂದು ಕ್ವಶನ್ನು. ಈ ಸಿನಿಮಾ ಕಥೆ ನೋಡ್ಬೇಕಾದ್ರೆ ಇವತ್ತು ನಡೀತಾ ಇರೋ ಬೆಳವಣಿಗೆಗಳು ಸ್ವಲ್ಪ ಕನೆಕ್ಟ್ ಆಗಿದ್ದ ರೀತಿ ಅನ್ನಿಸ್ತು ನನಗೂ ಜೊತೆ ನಮ್ಮಂಥ ಪತ್ರಕರ್ತರಿಗೆ. ಅದಕ್ಕೆಲ್ಲಾದ್ರೂ ಹೇಳಕ್ ಬಯಸ್ತೀರಾ ಅಂತ ಇವತ್ತಿನ ಆಗ್ತಿರೋ ದೊಡ್ಡ ಬೆಳವಣಿಗೆ ವಿಚಾರ ಗೊತ್ತಿದೆ ನಿಮ್ಗೆ ಆ ವಿಚಾರ ಏನು ಎತ್ತ ಅಂತ ಹೇಳಿ. ಹಾಗಾಗಿ
ಅದು ನ್ಯಾಯಾಲಯ ತೀರ್ಪು ಕೊಡುತ್ತೆ, ಅವರು ನಿರ್ಧಾರ, ಅವ್ರದ್ದು ನಿರ್ಣಯ ಏನಿದೆ ಅದು ನ್ಯಾಯಾಲಯ ಕೊಡುತ್ತೆ. ಹಾಗಾಗಿ ಅದರ ಬಗ್ಗೆ ನಾವು ಈಗೇನು ಮಾತಾಡೋಣ ಬಿಡಿ.
ಸರ್, ಸಹನಟನಾಗಿ ಇಂಡಸ್ಟ್ರಿಯಲ್ಲಿ ಅವರಾಗಿ
ಆದರೆ ಅಲ್ಲ, ತುಂಬ ಬೇಜಾರಿದೆ, ತುಂಬ ದುಃಖ ಇದೆ, ಸಂಕಟ ಆಗ್ತಿದೆ. ಒಂದು ಈ ಥರದ್ದು ಸಹ ಕಲಾವಿದರು ಅವ್ರ ಬಗ್ಗೆ ಈ ಥರದ್ದೆಲ್ಲ ಮಾತುಗಳು ಬರ್ತಾ ಇರೋದು ಅದು ತುಂಬ ಬೇಜಾರಿದೆ. ಅದರ ಜೊತೆಗೆ ಆ ವ್ಯಕ್ತಿ ಯಾರು ಸತ್ತಿದ್ದಾರೆ, ಆ ವ್ಯಕ್ತಿ ಅವರ ಕುಟುಂಬ, ಅವ್ರ ಬಗ್ಗೆ ಯೋಚನೆ ಮಾಡಿದಾಗ, ಅವರ ಸಂದರ್ಶನಗಳನ್ನು ಕೇಳಿದಾಗ ಅದು ತುಂಬಾ ಸಂಕಟ ಆಗುತ್ತೆ. ನ್ಯಾಯ ಸಿಗಬೇಕು ಅಷ್ಟೇ, ಅದು ನ್ಯಾಯಾಲಯದಲ್ಲಿದೆ, ಅದು ಅವರೇ ತೀರ್ಪು ಕೊಡಬೇಕು.
ಅಂದ್ರೆ ನೀವೆಲ್ಲ ಭೇಟಿ ಮಾಡುವಂತ ಮಾತಾಡುವಂಥದ್ದು ಆಗಿತ್ತು ಸರ್ ಇತ್ತೀಚಿನ ದಿನಗಳಲ್ಲಿ? ಈ ಘಟನೆ ಆಗಿನ ಮುಂಚೆ ಭೇಟಿ ಆಗಿದ್ದು ಮಾತಾಡಿದ್ದು ಆ ಥರ?
ಇಲ್ಲ ಇಲ್ಲ ಇಲ್ಲ.
Yes, direct.
Thank you. Director.
Direct.
ಯುವ ಸಾಮ್ರಾಟ್ ಅನಿರುದ್ಧ.